ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಕಾಮರಾಜು ಪಶ್ಚಿಮ ವಲಯ ರೈಲ್ವೆ ಅಂದ್ರೆ ಇದು ಹುಬ್ಬಳ್ಳಿ ವಲಯ, ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲೆಗಳ ಒಂದು ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಶುಭಾಶಯಗಳು ಎಂದು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಕಾಮರಾಜು, ಸನ್ಮಾನ್ಯ ಕೇಂದ್ರ ಸಚಿವರು, ತುಮಕೂರು ಲೋಕಸಭಾ ಸದಸ್ಯರು ಸೋಮಣ್ಣನವರು ಹಾಗೂ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರವರಿಗೂ ನಮ್ಮನ್ನ ಗುರುತಿಸಿ ಈ ಪಶ್ಚಿಮ ಭಾಗದ ರೈಲ್ವೆ ಬೋರ್ಡ್ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹಾಗೂ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿಯವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಕಾಮರಾಜು ತಿಳಿಸಿದರು. ಈ ಸಂದರ್ಭದಲ್ಲಿ ತುಮುಲು ಸಿದ್ದಗಂಗಯ್ಯ, ಲಕ್ಷ್ಮೀಶ್, ಲಕ್ಷ್ಮಣ್, ರಂಗಣ್ಣ, ದೊಡ್ಡಯ್ಯ, ರಮೇಶ್, ಅಶ್ವಥ್, ನಾರಾಯಣರಾಜು, ಕೊಡ್ಲಹಳ್ಳಿ ವೆಂಕಟೇಶ್, ಗುಂಡಿನಪಾಳ್ಯ ರಮೇಶ್, ನಟರಾಜ್ ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಸರ್ಕಾರದ ಕೇಂದ್ರ ಸ- ಸಚಿವರು, ರಾ- ರಾಜ್ಯ ಸ- ಸರ್ಕಾರದ ಸಚಿವರಾದಂಥ ಸನ್ಮಾನ್ಯ ಸೋಮಣ್ಣನವರು, ಇದೇನು ನಾವೇ ನಿರೀಕ್ಷೆ ಮಾಡಿದಂಥ ಇದೇನಲ್ಲ. ಅವರು ನಮ್ಮ ಇದನ್ನು ಗುರುತಿಸಿ ನಮಗೆ ಒಂದು ಏನೋ ಒಂದು ಯಾವುದೋ ಒಂದು ಹುದ್ದೆ ಒಂದು ಹುದ್ದೆನ ನಿರ್ಮಾಣ ಮಾಡಿ ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ನಾನಾದರೂ ತಮ್ಮೆಲ್ಲರ ಮುಖಾಂತರ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಈ ಮೂಲಕ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ವತಿಯಿಂದ ನಮ್ಮ ಕಾಮರಾಜಣ್ಣನವರಿಗೆ ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರು, ರೈಲ್ವೆ ಮತ್ತು ಜಲಶಕ್ತಿ ಸಚಿವರು, ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕಾಮರಾಜಣ್ಣನವ್ರನ್ನ ಆ, ರೈಲ್ವೆ ವಲಯಕ್ಕೆ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಕೊರಟಗೆರೆ ಜಾತ್ಯತೀತ ಜನತಾದಳದ ಎಲ್ಲ ಹೋಬಳಿಗಳ ವತಿಯಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸಿ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇವೆ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಚಿವರಾದಂಥ ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬರು ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾದಂಥ ಜಿ ಎಂ ಕಾಮರಾಜು ಅವರನ್ನ ಪಶ್ಚಿಮ ವಲಯ ರೈಲ್ವೆಯ ಒಂದು ಆ, ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿ ಆ ರೈಲ್ವೆ ಬೋರ್ಡಿಂದ ಇವರ ಹೆಸರನ್ನ ಪ್ರಕಟಣೆಗೊಂಡ ಪ್ರಕಟಣೆಗೊಂಡಿದೆ. ಆ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಆತ್ಮೀಯರಾದಂಥ ಜಿ ಎಂ ಕಾಮರಾಜ್ ಅವರಿಗೆ ಈ ಒಂದು ಶುಭಾಶಯ ಹೇಳೋ ಮುಖಾಂತರ ಒಂದು ಏನು ಎನ್ ಡಿ ಎ ಮೈತ್ರಿಕೂಟದ ಪರವಾಗಿ, B J P J D S ಮೈತ್ರಿಕೂಟದ ಪರವಾಗಿ ಒಬ್ಬ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಕಾಮರಾಜಣ್ಣವ್ರನ್ನ ಪಶ್ಚಿಮ ವಲಯ ರೈಲ್ವೆ, ಅಂದರೆ ಇದು ಹುಬ್ಬಳ್ಳಿ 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 ವಲಯ, ಆ, ಅದಕ್ಕೆ ಸಂಬಂಧಪಟ್ಟಂತ ಜಿಲ್ಲೆಗಳ ಒಂದು ಆ, ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಾರೆ.
ಬಾ ವೆಂಕಟೇಶ್, ಇಲ್ಲ ಸೇರ್ಕೊ. ವಲಯ.
ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂತಹ ಉದ್ದೇಶ, ನಮ್ಮ ಕೇಂದ್ರ ಸಚಿವರು, ತುಮಕೂರಿನ ಲೋಕಸಭಾ ಸದಸ್ಯರು, ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ನಮ್ಮ ಪಕ್ಷದ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಮರಾಜರವರಿಗೆ ಹುಬ್ಬಳ್ಳಿ ವಲಯದ Zonal Railway Users Consultative Committee Z R U C C ಸದಸ್ಯರನ್ನಾಗಿ south western railway Hubballi ಏನು ಇವರನ್ನು ನಾಮಿನೇಷನನ್ನು ಮಾಡಿಸಿದ್ದಾರೆ. ಅವರಿಗೆ, ಮಾನ್ಯ ಕೇಂದ್ರ ಸಚಿವರಾದಂಥ ಸೋಮಣ್ಣನವರಿಗೆ ಒಂದು ಕೃತಜ್ಞತೆಗಳನ್ನು ಹೇಳುವುದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.